ಅಣ್ಣ, ಯಾವ ಊರಿದು?
ಸರ್ ಇದು Basavarajapura, K R Nagar taluk, K R Nagar taluk ಇದು.
Basavarajapura, K R Nagar. ಇಲ್ಲಿ ನಾವು ನಿಮ್ಗೆ ಪ್ಲಾಟಿನಮ್ ನಾವು ಕೊಟ್ಟಿದ್ವಿ ಅಲ್ವಾ?
ಪ್ಲಾಟಿನಮ್ ನೀವು ಕೊಟ್ಟಿದ್ರಿ.
ನೀವು ಪ್ಲಾಟಿನಮ್ ನಿಮಗೆ ಅಬ್ಸರ್ವ್ ಬರೀ ಡೆಮೋ ಕೊಟ್ಟಿದ್ವಿ ಯಾವ ಥರ ಬರುತ್ತೆ ರಿಸಲ್ಟ್ ಅಂತ.
ಹೌದೌದೌದು.
ನೀವು ಅದನ್ನು ಯಾವ ರೀತಿ ಬಂದೈತೆ ಅಂತ ಒಂಚೂರು ಎಕ್ಸ್ಪ್ಲೇನ್ ಮಾಡಿ ರೈತರಿಗೆ ನಾ ಎಲ್ಲರಿಗೂ ಅನುಕೂಲ ಆಗೋ ರೀತಿ ಹೇಳೋಕ್ಕಾಗುತ್ತಾ?
ನಮ್ಮ ನರ್ಸರಿಲಿ ಏನಾಯ್ತಿತ್ತು ಅಂತಂದರೆ ಪೈರು ಸ್ವಲ್ಪ ಬೆಳವಣಿಗೆ ಜಾಸ್ತಿ ಆಯ್ತಿತ್ತು.
ಹ್ಞೂ ಹ್ಞೂ
ನಿಮ್ಗೊಂದ್ಸರಿ ಕಂಪ್ಲೇಂಟ್ ಮಾಡಿದ್ದೆ ಅದನ್ನ. ಪ್ಲೇ ಅದು ಪೈರು ಬೆಳವಣಿಗೆ ಜಾಸ್ತಿ ಆಯ್ತಿತ್ತು. ಆ ಉದ್ದೇಶಕ್ಕೆ ನನಗೆ ಸ್ಟಮ್ಲೆಂಟ್ ಬೇಕು, ಬೆಳವಣಿಗೆ ಬೇಕಾಗಿಲ್ಲ, ಸ್ವಲ್ಪ ವೈಟ್ ಬೇರು ಉಂಡೆ ಚೆನ್ನಾಗಿ ಬರಬೇಕು ಅಂತ ನಾನು ನಿಮ್ಗೆ ಕೇಳೋದಕ್ಕೆ ಒಂದು ಸಾರಿ ಟ್ರೈ ಮಾಡಿ ಅಂತ ನೀವು ಹೇಳಿದ್ರಿ.
ಹ್ಞೂ
ಪ್ಲಾಟಿನಮ್ ಒಂದ್ಸಾರಿ ಟ್ರೈ ಮಾಡಿ ಅಂತ. ಅದಕ್ಕೆ ನಾನ್ನೂರು ರೂಪಾಯಿ ಕೊಟ್ಟು ಒಂದು ಒಂದೇ ಒಂದು ಪ್ಯಾಕೆಟ್ ತಂದು ರಿಸಲ್ಟ್ ನೋಡೋಣ ಅಂತೇಳಿ ತಗೊಬಂದು ಮಾಡಿದ್ದೀನಿ. ಮಾಡಿಬಿಟ್ಟು ವ್ಯತ್ಯಾಸ ನೋಡಿ ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲಿ ಇದೆಲ್ಲ ಈ ಬೆಡ್ಡಲ್ಲಿ ಜರ್ಮಿನೇಷನ್ ಕಂಪ್ಲೇಂಟು, ಇದು ಜರ್ಮಿನೇಷನ್ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಅದಕ್ಕೇನು ಮಾಡಿದೆ ನಾನು, ಜರ್ಮಿನೇಷನ್ ಹಂಡ್ರೆಡ್ ಪರ್ಸೆಂಟ್ ಇರೋದಕ್ಕೆ ಯಾವುದಕ್ಕೂ ಪ್ಲಾಟಿನಮ್ ಕೊಡಲಿಲ್ಲ. ಕಂಪ್ಲೇಂಟ್ ಇರೋ ಕಡೆ, ವೀಕ್ ಇರೋ ಕಡೆ ಮಾತ್ರ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ ಇಲ್ಲಿ ವ್ಯತ್ಯಾಸ ಎಷ್ಟೊಂದು ಅಗಲಾಗಿ ಬಂದೈತಿ. ಇದು ಪ್ಲಾಟಿನಮ್ ಕೊಟ್ಟಿರೋದು ಸರ್, ಇದು ಪ್ಲಾಟಿನಮ್ ಕೊಟ್ಟಿರೋದು. ಇದು ಬಂದಿರಲಿಲ್ಲ, ಜರ್ಮಿನೇಷನ್ ಬಂದಿರಲಿಲ್ಲ.
ಮುಂಚೆ ಜರ್ಮಿನೇಷನ್ ಬಂದಿರಲಿಲ್ಲ,
ಇದು ಜರ್ಮಿನೇಷನ್ ಹಂಡ್ರೆಡ್ ಪರ್ಸೆಂಟ್ ಬಂದಿತ್ತು. ಇದು ಇದೇ ವೈಟ್ ಆಗೈತೆ.
ಈಗ ಇದೇ ವೈಟ್ ಆಗೈತೆ, ಚೆನ್ನಾಗಿ
ಇದು ಪ್ಲಾಟಿನಮ್ ಕೊಟ್ಟಿರೋದು ಏನು ಎಗ ಎಲೆ ಅಗಲಾಗಿ ಅಷ್ಟು ಗಾತ್ರ ಕಾಣ್ತೈತೆ ಗಿಡ.
ಆಕ್ಟಿವೇಟ್ ಆಗಿದೆ.
ಹ್ಮ್
ಈ- ಈ ಕಡೆಯಿಂದ ರೈಟ್ ಸೈಡಿಗೆ ಪ್ಲಾಂಟಿನಮ್ ಕೊಟ್ಟಿರೋದು,
ಹಾಂ,
ಕೊಟ್ಟಿರೋದು ಜರ್ಮಿನೇಷನ್ ಕಂಪ್ಲೇಂಟ್
ಜರ್ಮಿನೇಷನ್ ಆಗಿರಲಿಲ್ಲ ಸರಿಯಾಗಿ.
ಆಗಿರಲಿಲ್ಲ,
ಇತ್ತು, ಆಗಿರಲಿಲ್ಲ.
ಹಾಂ, ಈ ಕಡೆ ಲೆಫ್ಟ್ ಸೈಡಿಗೆ ಕೊಟ್ಟಿರೋದು ಜರ್ಮಿನೇಷನ್ ಚೆನ್ನಾಗಿತ್ತು.
ಹೌದು,
ಇಲ್ಲಿ ನೀವು ಪ್ಲಾಂಟಿನಮ್ ಕೊಟ್ಟಿಲ್ಲ, ಲೆಫ್ಟ್
ಕೊಟ್ಟಿಲ್ಲ.
ಪ್ಲಾಟಿನಮ್ ಕೊಟ್ಟಿಲ್ಲ, ಅದಕ್ಕೆ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಕೊಟ್ಟಿಲ್ಲ.
ಸೈಡಲ್ಲಿರೋದು. ಹಾಂ, ಓಕೆ.
ಮತ್ತೆ ಟೊಮೊಟೊಗೂ ಅಷ್ಟೇನೆ, ಟೊಮೊಟೊನು ಬೆಳವಣಿಗೆ ಮೀಡಿಯಂ ಸೈಜ್ ಐತೆ, ಸ್ಟಂಬ್ಲೆಂಟು ಬೊಡ್ಡೆ ಎಲ್ಲ ದಪ್ಪ ಬಂದು ಈಗ ಹದಿನೆಂಟು ದಿನಕ್ಕೆ ಉಂಡೆ ಬರ್ತೈತೆ. ಈಗ ಟೊಮೊಟೊ ಬೇರುಗಳೆಲ್ಲ ಹದಿನೆಂಟು ದಿನಕ್ಕೇನೆ ಉಂಡೆ ಬರ್ತೈತೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್, ಇಲ್ಲಿದೆ ಅಲ್ಲಿ ಚೆನ್ನಾಗಿ
ಹ್ಞೂ ಇಲ್ಲಿ ನೋಡಿ ಸರ್, ಇದು ಹದಿನೆಂಟು ದಿನದ ಪೈರಿದು, ಹದಿನೆಂಟು ದಿನದ ಪೈರಿದು ನೋಡಿ. ಇನ್ನು ಸಣ್ಣ ಪೈರು, ಬಿಳಿ ಬೇರುಗಳೆಲ್ಲ ಎಷ್ಟೊಂದು ಚೆನ್ನಾಗಿ ಬಂದೈತೆ. ಇದು ಪ್ಲಾಟಿನಮ್ ಮಾಡಿರೋಂಥ ಪ್ಲಾಟ್ ಇದು. ಅದು ನಮ್ಮ ಚಂದನ್ ಅವರು ಹಿಂಗೆ ಆಲ್ರೆಡಿ ಆಂದಿವೆ ಹೋಗ್ಬೇಕಾರೆ ಆ ಸಸಿ ತಗೊಳಕ್ ಬಂದಿದ್ರು ನಮ್ಮ ಹತ್ರ, ಹೈಬ್ರಿಡ್ ಸಸಿ ತಗೊಳಕ್ ಬಂದಿದ್ರು.
ಸೊಸಿ ತಗೊಳಕ್ ಬಂದಾಗ
ಅವಾಗ ನೋಡ್ಬಿಟ್ಟು ಸ್ವಲ್ಪ ಅವರೇ ಹೇಳಿದ್ರು, ಸ್ವಲ್ಪ ನಿಮ್ ನರ್ಸರಿಲಿ ಪೈರು ಬೆಳವಣಿಗೆ ಆಗೈತಲ್ಲ ಅಂತ ಅಂದ್ರು. ಅದಕ್ಕೆ ಸರ್ ಯಾವ್ದಾದ್ರು ಸ್ವಲ್ಪ ಅಕ್ಕಪಕ್ಕ ಒಂದು ಮನೆ ಐತೆ, ಇದನ್ನೆಲ್ಲ ಮಾಡೋದೇ ಇರೋಕ್ಕಾಗಲ್ಲ, ಹಿಂಗೈತೆ ಅಂತ ಹೇಳಿದಕ್ಕೆ ಇದನ್ನ ಒಂದ್ಸರಿ ಮಾಡಿ ಅಂತ ಅಂದ್ರು. ಮಾಡಿದ್ಮೇಲೆ ನನಗೆ ಭಾರಿ ಖುಷಿ ಆಯ್ತೈತಿ. ಈಗ ಇಲ್ಲಿ ನೋಡಿ, ಇಲ್ಲಿ ಪೈರು ನೋಡಿ.
ಡಿಫ್ರೆನ್ಸ್ ಇಲ್ಲಿ ಸರ್, ಇದಕ್ಕೂ ಇದೆಲ್ಲ ದಾರಾಮೃತ ಪ್ಲಾಟಿನಮ್ ಮಾಡಿರೋದು, ಇದು ಮಾಡ್ದೇ ಇರೋದು.
ಹ್ಞೂ ಪ್ಲಾಟಿನಮ್ ಮಾಡಿರೋದು ಇದು. ಇಲ್ಲಿಂದ ಈಚೆಗೆ ಮಾಡಿಲ್ಲ.
ಇಲ್ಲಿಂದ ಈಚೆ ಇಲ್ಲಿಂದ ಈಚೆಗೆ ಮಾಡಿಲ್ಲ, ಅದು ಮಾಡಿರೋದು, ಆ ಕಡೆದು ಮಾಡಿರೋದು, ಬಲದ ಕಡೆದು ಪ್ಲಾಟಿನಮ್
ಹ್ಮ್ ವ್ಯತ್ಯಾಸ ನೋಡೋಣ, ಮಾಡಿ ಅರ್ಧ ಮಾಡಿ ಅರ್ಧ ಬುಡಿ ಅಂತ ಹೇಳಿದ್ರಿ ಇವ್ರೇನೆ, ಅದಕ್ಕೇನೆ ಮಾಡಿದ್ದೀನಿ ಇಷ್ಟ.
ಎಲ್ಲ ಅಟ್ ಅ ಟೈಮ್ ಸೋಯಿಂಗು.
ಹ್ಮ್ ಹ್ಮ್ ಒಂದೇ ಟೈಮ್ ಸೊ ಹಿಂಗೆಲ್ಲ.
ಹಾಂ, ಇಲ್ಲಿ ಲೆಫ್ಟ್ ಸೈಡಿಗೆ ಇರೋದು ಪ್ಲಾಂಟಿನಮಲ್ಲಿ ಟ್ರೀಟ್ಮೆಂಟ್ ಮಾಡಿರೋದು,
ಹಾಂ
ಮಾಡಿರೋದು, ಮಾಡಿಲ್ದಾನೆ ಇರೋದು.
ರೈಟ್ ಸೈಡಿಗೆ ಮಾಡದೇ ಇರೋದು.
ಡಿಫ್ರೆನ್ಸ್ ಇಲ್ಲೇ ಗೊತ್ತಾಗುತ್ತೆ.
ಹಾಂ,
ಹ್ಮ್
ಚಿಕ್ಕದಿದೆ ಸಸಿಗಳು, ಎಲೆಗಳು ಚಿಕ್ಕದಾಗಿದೆ, ಆಕ್ಟಿವ್ ಆಗಿದೆ ಗಿಡಗಳು.
ಇದು ನೀರು ಹಾಕಿಲ್ಲ, ನೀರು ಹಾಕಿದ್ರೆ ಈಗ ಹುಸಿ ಆಗ್ಲ ಕಾಣ್ತಿತ್ತಿಲ್ಲ ಅವು. ಗೆಡ್ಡೆ ಕೈ ಹಾಕಿ ಸರ್.
ಇಲ್ಲ, ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಬರೀಬೇಕು.
ಹಾಂ, ಗೆಡ್ಡೆ ಕೈ ಹಾಕಿ ಸ್ವಲ್ಪ ನೀರು ಹಾಕಿಲ್ಲ ಅದಕ್ಕೆ.
ಒಂದು ಸ್ವಲ್ಪ ನೀರು ಹಾಕಿದ್ರೆ ಕರೆಕ್ಟಾಗಿ ಬರ್ತಿತ್ತು.
ಹ್ಞೂ
ಮೇಲಿಂದನೇ ಸರ್ ಮಾಡಿ. ಇದು ವಿಡಿಯೋ ವಿಡಿಯೋ ಮಾಡೋದೇ ತರಬೇಕು ಸರ್.
ಹ್ಞೂ
ಹ್ಞೂ
ಇಲ್ಲಿ ನೋಡಿ ಸರ್, ಇದು ಡಿಫ್ರೆನ್ಸ್.
ಹ್ಞೂ ತಡೀರಿ ತಡೀರಿ ತಡೀರಿ.
ಎರಡು ಎಲ್ಲ ಒಂದೇ ಥರ ಕಾಣುತ್ತೆ. ಇಲ್ಲ ಬಿಡಿ, ಇನ್ನೊಂದು ಎರಡು ದಿನ ಕಳಿಬೇಕು.
ಇಲ್ಲಿ ನೋಡಿ, ಸಣ್ಣ ಪೈರು ಹದಿನೈದರಿಂದ
ಹ್ಞೂ ಹ್ಞೂ ಆ ಆ ಆ ಕಡೆದೊಂದು ತೆಗಿಬೋದಾ? ಆ ಕಡೆದೊಂದು ಹಂಗೆ ಸುಮ್ಮನೆ ಹಂಗೆ ತೋ ಅಂದರೆ ಒಂದು
ಈ ಕಡೆ.
ಅಲ್ಲ, ಹಂಗೆ ಕೈಲೇ ಹಿಡ್ಕೊಳ್ಳಿ ಅಣ್ಣ, ಒಂದು ತೆಗೆದ್ಬಿಟ್ಟು ಕೈಲೇ ಹಿಡ್ಕೊಳ್ಳಿ ರೇವಣ್ಣ.
ಡಿಸೈನ್.
ಹಾಂ ಹಾಂ
ಮಾಡ್ದಾನೆ ಇರೋದು ಮಾಡಿರೋದು ವ್ಯತ್ಯಾಸ.
ಇಲ್ಲ ಸರ್, ಅಯ್ಯೋ ಹಾಂ, ಇಲ್ಲಿ ನೋಡಿ, ಇಲ್ಲಿ ಇಷ್ಟು
ಕೆಟ್ಟಾದ್ರೆ ಕೆಟ್ಟಾಗಲಿ, ತಲೆ ಕೆಡ್ಸ್ಕೊಬಿಡಿ.
ಹಾಂ, ಸೊ ಅದು ಇದೊಂದು ಪಕ್ಕದಲ್ಲಿ ಇಡ್ರಿ.
ಹ್ಞೂ ಹ್ಞೂ
ಈ ಕೈ ಹಿಡ್ಕೊಳ್ಳಿ ನೀವು.
ನೋಡಿ,
ಇದು ಮಾಡಿರೋದು, ಇದು ಮಾಡ್ದಾನೆ ಇರೋದು ಅಷ್ಟೇ.
ಇಲ್ಲಿ ನೋಡಿ,
ಹ್ಞೂ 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 ಇದು ಟ್ರೀಟ್ಮೆಂಟ್ ಮಾಡದೇ ಇರೋದು.
ಇದು ಪ್ಲಾಟಿನಮ್ ಮಾಡಿರೋದು ಎಡಗಡೆ, ಇದು ಬಲಗಡೆದು ಪ್ಲಾಟಿನಮ್ ಮಾಡ್ದೇ ಇರೋದು ಇದು.
ಹಾಂ
ಮಾಡ್ದಾನೆ ಇರೋದು ಸೇಮ್ ಡೇಟ್, ಒಂದೇ ದಿನ
ಹಾಂ ಹಾಂ
ಹಾಂ, ಒಂದೇ ದಿನ ಸೋಯಿಂಗ್ ಆಗಿರೋದು ಇದು. ಇದು ರಿಸಲ್ಟ್ ನೋಡಬೇಕು ಅಂತಲೇ ಈ ಥರ ಮಾಡಿದ್ದೀನಿ ನಾನು.
ಹಾಂ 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 ಹಾಂ
ಹಾಂ, ಇದ್ರ ರಿಸಲ್ಟ್ ನೋಡಬೇಕು ಅಂತೇಳಿ ಈ ಥರ ಮಾಡಿರೋದು.
ಹ್ಞೂ ಹ್ಞೂ ಸೊ ಇದರಿಂದ ನಿಮಗೆ ಹೆಂಗೆ ಯಾವ ರೀತಿ ಅನುಕೂಲ ಆಗ್ತದೆ?
ಏ ಭಾರಿ ಖುಷಿ ಸರ್, ಖುಷಿ ಆಯ್ತು ನನಗೆ.
ಹಾಂ
ಈಗ ನೀವು ಇನ್ನೊಂದು ಥರ ಹೇಳಿದಿರಲ್ಲ, ಕೋಕೋಪೀಟಿಗೆ ಮಿಕ್ಸ್ ಮಾಡಿ ಅಂತ, ಅದನ್ನು ಟ್ರೈ ಮಾಡ್ತೀನಿ ನಾನು ಈ ಸರಿ.
ಹಾಂ ಹಾಂ
ಸರ್.
ಹಾಂ ಹಾಂ
ಅದು ಜೊತೆಗೆ
ಏನು ಗೊತ್ತಾ, ತಗೊಂಡೋದ್ ರೈತರು ಇನ್ನೊಂದ್ಸರಿ ಹುಡುಕ ಬರ್ಬೇಕು ನಮ್ಮ ಹತ್ರ, ಇನ್ನೊಂದ್ಸಾರಿ ತಗೊಂಬರ್ಬೇಕು.
ಹೌದೌದು.
ಆಮೇಲೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಇದರಲ್ಲಿ. ನಮ್ಮ ಜಮೀನಲ್ಲೆಲ್ಲ ಬೆಳೆದಿದ್ದೀವಲ್ಲ, ಈ ವೆದರ್ಗಂತೂ ಬೆಂಕಿ ರೋಗ, ಹಳದಿ ಎಲೆ ಬರೋದು, ಇದೆಲ್ಲ ಕ ಕಂಟ್ರೋಲ್ ಮಾಡೋಕ್ಕೆ ಸಾವಿರಾರು ರೂಪಾಯಿನ ಔಷಧಿ ಕೊಡಬೇಕು.
ಹ್ಞೂ
ಅದರಿಂದ ಇದು ಕಡಿಮೆ ಕೈಗೆಟಕ ರೇಟಲ್ಲೆಲ್ಲ ಸಿಗ್ತಾಯ್ತಲ್ಲ, ಅದರಿಂದ ಯಾಕೆ ಮಾಡಬಾರ್ದು?
ಹ್ಞೂ
ಈಗ ದಾರಾಮೃತ ಹೇಳಿದ್ರಿ, ದಾರಾಮೃತ ಮಾಡಿಲ್ಲ ನಾವು, ಈಗ ತಂದು ಮಾಡಿ ಅಂತ ಹೇಳಿದಿರ, ಅದನ್ನ ಈ ಸರಿ ಇದನ್ನೊಳಕ್ಕೆ ಮಿಕ್ಸ್ ಮಾಡಿಬಿಟ್ಟೆಲ್ಲ ಮಾಡೋಣ ಅಂತ ಮಾಡಿದ್ದೀನಿ ಸರಿ.
ಹ್ಞೂ ಹ್ಞೂ ಹ್ಞೂ
ಟೊಮೆಟೊ ಗಿಡಕ್ಕೂ ಕೊಡ್ಬೋದು.
ಹಾಂ ಹಾಂ ಈಗ ಆ ಕಡೆ ಮೆಣಸಿನ ಗಿಡಕ್ಕೂ ಮಾಡಿರೋದಾ ಟ್ರೀಟ್ಮೆಂಟು?
ಟೊಮೆಟೊ ಗಿಡಕ್ಕೆ ಇಲ್ಲಿ ಕೊಡ್ತೀನಿ, ಅದು ಟ್ರೀಟ್ಮೆಂಟ್ ಮಾಡಿರೋದು ಅದು.
ಹಾಂ ಹಾಂ ಹಾಂ
ಹಾಂ, ಟ್ರೀಟ್ಮೆಂಟ್ ಮಾಡಿದ್ದೀನಿ
ಓಕೆ. ಸೊ ಈಗ ನೀವು ಈಗ ಬೇರೆ ರೈತರಿಗೆ ಹೇಳೋದಾದ್ರೆ ಅಥವಾ ಬೇರೆ ನರ್ಸರಿ ಅವ್ರಿಗೆ ಹೇಳೋದಾದ್ರೆ ನಿಮ್ಮ ಯಾವ ರೀತಿ ಏನಂತ?
ಸರ್. ಈಗೆಲ್ಲ ಈ ಬೇರೆ ಇಂಗ್ಲೀಷ್ ಔಷಧಿ ಅಂತ ಏನಂತೀವಿ ಅವೆಲ್ಲಕ್ಕಿಂತ ಇದು ಪರವಾಗಿಲ್ಲ, ತುಂಬಾ ಚೆನ್ನಾಗೈತೆ ಪ್ಲಾಟಿನಮು.
ಹಾಂ ಹಾಂ ಹಾಂ
ನಾನು ಪ್ಲಾಟಿನಮ್ ಈ ಥರ ಐತೆ ಅಂತಲೇ ಯಾವುದೋ ಲಿಕ್ವಿಡು ಅಥವಾ ಪೌಡ್ರು ಅಂದ್ಕೊಂಡಿದ್ದೆ, ಅದ್ರ ಅದು ನೋಡಿದ್ರೆ ಓ ಜೀವಾಣುಗಳಿರೋಂಥದ್ದೇ ಇದು ಅಂತ ಗೊತ್ತಾಯ್ತು ನನಗೆ.
ಹಾಂ ಹಾಂ
ಶೇಪ್ ನೋಡ್ಬಿಟ್ಟು ನಾನು ಚಂದವ್ರಿಗೆ ಫೋನ್ ಮಾಡಿದೆ, ಸರ್ ಇದೇನು ಹಿಂಗೈತಲ್ಲ ಇದು ಅಂತ. ಅದು ಬರೋದೇ ಆ ಥರ ಕಾಣುತ್ತೆ, ಮಾಡಿ ಸೋಸ್ಕೊಂಡು ಟ್ರೆಂಚಿಂಗ್ ಮಾಡಿ ನೀವು ಅಂತ ಹೇಳಿದ್ರು.
ಹಾಂ
ನರ್ಸರಿಗೆ ನೀರು ಹಾಕ್ಬಿಟ್ಟು, ನೀರು ಹಾಕ್ತು ಒಂದು ಒಂದು ಕಾಲು ಗಂಟೆ ಬಿಟ್ಟು ಕ್ಯಾನ್ಗೆ ಹಾಕೊಂಡು ಟ್ರೆಂಚಿಂಗ್ ಮಾಡಿದೆ. ಟ್ರೆಂಚಿಂಗ್ ಮಾಡ್ಬಿಟ್ಟು ಹದಿನಾರು ದಿನದ ಪೈರು ಉಂಡೆ ಬತ್ತೈತೆ ಅಂತ ಅಂದರೆ ನನಗೆ ಭಾರಿ ಖುಷಿ ಆಯ್ತು.
ಹಾಂ ಹಾಂ ಅಂದರೆ ಈಗ ನಿಮಗೆ ಏನಂದರೆ
ಹಾಂ, ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆದ್ರೂ ರೇವಣ್ಣ ಉಂಡೆ ಬತ್ತಾ ಇಲ್ಲ, ಉಂಡೆ ಬತ್ತಾ ಇಲ್ಲ, ಗಿಡ ಇನ್ನೂ ಉಂಡೆ ಬತ್ತಾ ಇಲ್ಲ ಅಂತ ಅನ್ನೋರು.
ಹಾಂ
ಇವತ್ತು ಹದಿನಾರು ದಿನಕ್ಕೆ ಚೆನ್ನಾಗಿ ಉಂಡೆ ಬತ್ತೈತೆ.
ಈಗ ನಿಮ್ಗೆ ಇದರಿಂದ ಉಂಡೆ ಜಲ್ದಿ ಬರೋದ್ರಿಂದ ಜಲ್ದಿ ಮಾರಾಟ ಮಾಡ್ಬೋದು.
ಹ್ಞೂ, ಬೇಗನೂ ಮಾರಾಟ ಮಾಡ್ಬೋದು, ಜೊತೆಗೆ ಬೊಡ್ಡೆ ದಪ್ಪ ಐತೈತೆ.
ಅಂದರೆ ನಿಮಗೆ ಟೈಮು ಉಳೀತದೆ, ಬಡ್ಡೆ ದಪ್ಪ ಆಗ್ತದೆ,
ಸ್ಟಮ್ ಆಗಿರ್ಬೇಕು.
ಗಿಡದ ಬೊಡ್ಡೆ ಕಾಂಡ ದಪ್ಪ ಐತೈತೆ, ಕಾಂಡ ದಪ್ಪ ಐತೈತೆ, ಬೆಳವಣಿಗೆ ಮೀಡಿಯಂ ಸೈಜು, ಬೆಳವಣಿಗೆ ಹೈಟ್ ಹೋಯ್ತಾ ಇಲ್ಲ.
ಕಾಂಡ ದಪ್ಪ ಆಗ್ತದೆ. ಹಾಂ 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 ಹೈಟ್ ಇಲ್ಲ, ಕಾಂಡ ದಪ್ಪ ಆಗಿ ಸ್ಟ್ರೆಂತ್ ಬರ್ತದೆ, ಗಿಡ ಸ್ಟ್ರೆಂತ್ ಆಗಿ ಬೆಳೀತಾ ಇದೆ.
ಹಾಂ, ಅದರಿಂದ ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ರೈತರು ಲೈಕ್ ಮಾಡೋದೇ ಅದು, ಮಟ್ಟವಾದ ಗಿಡ ಬೇಕು, ಗಾಳಿಗೆ ಗಾಳಿ ಬೀಸಿದಾಗ ಬೀಳಬಾರ್ದು, ಮಟ್ಟವಾದ ಗಿಡ ಬೇಕು ಅಂತ ಇಷ್ಟಪಡ್ತಾರೆ.
ಹಾಂ, ಬೀಳಬಾರ್ದು. ಹ್ಞೂ
ನನಗೇನೋ ಖುಷಿ ಆಯಿತು. ಇದನ್ನು ಕಂಟಿನ್ಯೂ ಮಾಡ್ತೀನಿ ಸರ್ ನಾನು.
Yes sir.
ಯಾರೇನಾದರೂ ಅಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ ಇದನ್ನು.
ತುಂಬ thanks sir, ನಮ್ಮದು ಪ್ರಾಡಕ್ಟ್ ಯೂಸ್ ಮಾಡಿದ್ದಕ್ಕೆ.
ಆಯ್ತು, ನಮ್ಮ ಗಮನಕ್ಕೆ ತಂದ್ರಲ್ಲ ನೀವು,
ಧನ್ಯವಾದಗಳು.
ಅಲ್ಲ, ಇದು ಇನ್ನೂ ಇದನ್ನ ನಿಮ್ಮ ಗದ್ದೆಗೆ ಅಪ್ಲೈ ಮಾಡಿಸ್ತೀವಿ, ನೀವು ಮಾಡಿರೋ ಬೆಳೆಗೆ ನೀವು ಹೇಳ್ತೀರ ಆಮೇಲೆ ಇನ್ನೂ ಚೆನ್ನಾಗಿರುತ್ತೆ ಇದು.
ಖುಷಿ ಆಯಿತು. ಹಾಂ, ಹೌದೌದು, ಹಾಂ, ಸರಿ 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 ಸರಿ.